ಚಂದ್ರ ಪಂಚಾಯತಿನಲ್ಲಿ ಪಂಚಾಯತಿ ಸ್ಟಾರ್ಟ್ ಆದಾಗಿಂತ ಈ ತನಕ ಭ್ರಷ್ಟಾಚಾರ ಅಂತ ನಡೆದಿಲ್ಲ. ನಾವು ಭ್ರಷ್ಟಾಚಾರ ಆಗಿದೆ ಅಂತ ನಮ್ಗೆ ಗೊತ್ತಾಗಿದ್ದು ಸಾರ್ವಜನಿಕರಿಗೆ ಪೇಪರ್ನಲ್ಲಿ ಬಂದ ಮೇಲೆ ಪೇಪರ್ನಲ್ಲಿ ಬಂದ ಮೇಲೆ ಅದು ಸಿಇಒ ಇಒ ಇವ್ರ ಮುಖಾಂತರ ತನಿಖೆ ನಡೆಸಿ, ಆ ತನಿಖೆ ನಡೆಸಿ ಇದು ಅವ್ರ ಮೇಲೆ ಕ್ರಮ ತಗೊಳ್ಬೇಕಂತ ಅಂದ್ಬಿಟ್ಟು ಅವ್ರಿಗೆ ಆದೇಶ ಮಾಡಿದ್ದಾರೆ ಪಿ ಡಿ ಒಗೆ. ಆದ್ರೆ ಅನ್ವಯ ಇವತ್ತೇನ್ ಮಾಡಿದ್ದಾರೆ, ಚನ್ನಸಂದ್ರ ಗ್ರಾಮ ಪಂಚಾಯತಿನಲ್ಲಿ ಇವತ್ತೆಲ್ಲ ತುರ್ತು ಸಭೆ ಕರೆದು ಒಂದು ಅವ್ರನ್ನ ಇಟ್ಕೊಳ್ಬೇಕ ಬೇಡ ಅನ್ನೋ ತೀರ್ಮಾನಕ್ಕೆ ಒಂದು ಮೀಟಿಂಗ್ ಇಟ್ಕೊಂಡಿದ್ದಾರೆ. ಆ ಮೀಟಿಂಗ್ ಅಲ್ಲಿ ಏನಾಗಿದೆ ಅಂತಂತಂದ್ರೆ, ಒಂದಷ್ಟು ಜನ ಏಸಿಗೆ ತಿನ್ನುವಂತ ಜನ, ಭ್ರಷ್ಟಾಚಾರ ಕುಮ್ಮಕ್ ಕೊಡುವಂತ ಜನ ಅವನಿಗೆ ರಕ್ಷಣೆ ಕೊಟ್ಟಿದ್ದಾರೆ. ಇದನ್ನ ನಾವೆಲ್ಲರೂ ಒಕ್ಕಲವರಿಂದ ಖಂಡಿಸಬೇಕು. ಯಾಕಂತಂತಂದ್ರೆ ಪಂಚಾಯತಿಗೆ ಇಡೀ ರಾಜ್ಯಕ್ಕೆ ಮಾದರಿ ಆಗ್ಬೇಕಂತ ನಾವು ಇವ್ರನ್ನ ಕಳ್ಸೋದು ಒಳಗಡೆ. ಆದ್ರೆ ಇವತ್ತು ಭ್ರಷ್ಟಾಚಾರಿಗಳು ಕುಮ್ಮಕ್ ಕೊಡ್ತಾವ್ರಂತಂತಂದ್ರೆ ಇವತ್ತು ಯಾವ ಮಟ್ಟಕ್ಕೆ ಹೋಗಿ ಚನ್ನಸಂದ್ರ ಪಂಚಾಯತಿ ಮುಂದಿನ ದಿನಗಳಲ್ಲೇ ಚುನಾವಣೆ ಬರುವಾಗ ಚುನಾವಣೆ ಬರುವಾಗ ಯಾರು ಕೋಟ್ ಹಾಕ್ಬೇಕು, ಯಾರು ಕೋಟ್ ಹಾಕ್ಬೇಕು, ಜಾತಿ ಭೇದ ಬಿಟ್ಟು ಯಾರು ಕುಮ್ಮಕ್ ಕೊಡ್ತಾವನ ಭ್ರಷ್ಟಾಚಾರಿಗಳಿಗೆ ಅವ್ರಿಗೆ ಹೊಡೆದು ಓಡಿಸ್ಬೇಕು.
ಬುದ್ಧಿ ಬುದ್ಧಿ ಕಲ್ಸ್ರ
ಯಾವನೇ ಆಗ್ಲಿ, ಅವ್ರ ಹೆಸರು ಹೇಳೋದು ಬೇಡ. ಯಾವನ್ ಇವತ್ತು ಭ್ರಷ್ಟಾಚಾರಕ್ಕೆ ಕುಮ್ಮಕ್ ಕೊಟ್ಟವನೇ ಇಲ್ಲಿ ಪಂಚಾಯತಿನ ಲಕ್ಷಾಂತರ ರೂಪಾಯಿ ಗುಳು ಮಾಡಿರತಕ್ಕಂತ ಬಿಲ್ ಕಲೆಕ್ಟ್ರು ಅವ್ರ ಕುಮ್ಮಕ್ ಕೊಟ್ಟಿರ್ತಕ್ಕಂಥ ಯಾರೇ ಆಗ್ಲಿ, ಅವ್ರ ಮುಂದಿನ ದಿನಗಳಲ್ಲಿ ಸಮಾಜದಲ್ಲಿ ಅವ್ರಿಗೆ ಮುಖ ಎತ್ಕೊಂಡು ಓಡಾಡಬಾರ್ದು.
ಕುಪ್ಪ ಕೊಟ್ಟತ
ಆ ರೀತಿ ಅವ್ರಿಗೆ ಅವಮಾನ ಮಾಡುವಂತ ಪ್ರಯತ್ನ ಎಲ್ಲಾ ಕಡೆ ಆಗ್ಲಿ. ಯಾಕಂತಂದ್ರೆ ಥೂ ನಾವು ಮಾಡಬಾರ್ದಾಗಿತ್ತು ಈ ಶಿಕ್ಷೆ, ನಮ್ಗೆ ಇದು ಶಿಕ್ಷೆ ಅಂತ ಗೊತ್ತಾಗಬೇಕು ಜನಕ್ಕೆ. ಚನ್ನಸಂದ್ರ ಪಂಚಾಯತಿನಲ್ಲೇ ಪಬ್ಲಿಕ್ ಈ ಕೆಲಸ ಕೊಟ್ಟಿದ್ದಾರೆ ಅಂತ ಗೊತ್ತಾಗಬೇಕು. ಅದಕ್ಕೆಲ್ಲ ಹಳ್ಳಿಗಳಲ್ಲಿ ಹೇಳ್ರಿ, ಯಾರೋ ನಮ್ಗೆ ಗೊತ್ತಿಲ್ಲ, ಏಳು ಜನ ಭ್ರಷ್ಟಾಚಾರಿಗಳು ಕುಮ್ಮಕ್ ಕೊಟ್ಟಿದ್ದಾರೆ ಅಂತೆ. ಆ ಕುಮ್ಮಕ್ ಕೊಟ್ಟಿರೋರು ಯಾರೇ ಕೊಟ್ಟಿರಲ್ಲ, ಅವ್ರು ಎಸ್ಗೆತ್ತಿನ ಅಂತ ನನ್ನ ಮಕ್ಕಳವರು.
ಚಿಕನ್ ಚಿಕ್ಕಂಡಿ
ಯಾಕಂತಂತಂದ್ರೆ ಸಮಾಜದಲ್ಲಿ ಭ್ರಷ್ಟಾಚಾರ ಮುಕ್ತ ಆಡಳಿತ ನಡೆಸ್ಬೇಕಂತ ಕೊಡೋದು ನಾವು ಕಳ್ಸೋದಿಲ್ಲ ಪಂಚಾಯತಿಗ. ಆದ್ರೆ ಇವ್ರು ಮಾಡ್ತಾ ಇರೋದೇನು ಆದ್ರೆ ಇವ್ರು ಮಾಡ್ತಾ ಇರೋದೇನು ಭ್ರಷ್ಟಾಚಾರ ಮುಕ್ತ ಮಾಡ್ತಲ್ಲ.
ಒಳ್ಳೆ ಕೆಲಸ ಮಾಡಲಿ, ಒಳ್ಳೆ ಥರ ಮಾಡಲಿ ಅಂತೇಳಿ
ಯಾರು ಲಕ್ಷ ಲಕ್ಷ ತಿಂದಿದ್ದಾರೆ ಅವ್ರಿಗೆ ಸಾಥ್ ಕೊಟ್ಟಿದ್ದಾರೆ. ಇವತ್ತು ಒಳ್ಳೆ ತೀರ್ಮಾನ ತಗೊಂಡಿದ್ದಾರೆ ಕೆಲವರಾದ್ರೂ ನಮ್ಮ ಪಂಚಾಯತಿನಲ್ಲಿ ನ್ಯಾಯ ಉಳಿದೈತೆ ಅಂತ ಅಂದ್ಬಿಟ್ಟು ಇವತ್ತು ಒಳ್ಳೆ ತೀರ್ಮಾನ ತಗೊಂಡಿದ್ದಾರೆ ಕೆಲವೊಂದಷ್ಟು ಮೆಂಬರ್ಗಳು. ಅವನ್ನ ಇವತ್ತು ಕೆಲ ಅವರು ಕೆಲವು ಮೆಂಬರ್ ಅವ್ರೇನ್ ಮಾಡಿದ್ದಾರೆ ಅಂತಂದ್ರೆ, ನಮ್ಮನ್ನ ಸಮಾಜ ನೋಡ್ತಾ ಇದೆ, ನಮ್ಮನ್ನ ಪಬ್ಲಿಕ್ ನೋಡ್ತಾ ಇದೆ, ನಮ್ಮನ್ನ ಎಲ್ಲಿ ಏನಕ್ಕಂತ ಕಳ್ಸಿರೋದು ಇಲ್ಲಿ ಸಾರ್ವಜನಿಕ ಹಣನ ಪೋಲಾಗದಂತೆ ನಾವು ಆಡಳಿತ ನಡೆಸ್ಬೇಕಂತ ನಮ್ಮನ್ನ ಇಲ್ಲಿ ಕಳ್ಸಿರೋದು.
ಕೆಲವೊಬ್ಬರು ಹೇಳ್ತಿದ್ದಾರೆ.
ಆ ಒಂದು ಉದ್ದೇಶದಿಂದ ಇವತ್ತು ನಾವು ಒಳಗಡೆ ಇದೀವಿ ಅಂತ ಅಂದ್ಬಿಟ್ಟು ಒಂದು ಅಷ್ಟು ಜನ ಏನ್ ಮಾಡಿದ್ದಾರೆ, ಅವನ್ನ ವಜಾ ಮಾಡ್ಬೇಕು ಅಂತ ತೀರ್ಮಾನ ತಗೊಂಡಿದ್ದಾರೆ. ಆ ತೀರ್ಮಾನ ತಗೊಂಡಿರೋದಕ್ಕೆ ಅವ್ರಿಗೆ ಮುಂದಿನ ದಿನಗಳಲ್ಲೇ ದೇವರು ಅವ್ರಿಗೆ ಆರ್ಯ ಆಯುಧ ಆರೋಗ್ಯ ಐಶ್ವರ್ಯ ಕೊಟ್ಟು.